ಒಂದು ಆದರ್ಶಮಯ ದಾಂಪತ್ಯಕ್ಕೆ ಕಾಲಿಡಬೇಕು ಅನ್ನೋ ಮನಸ್ಥಿತಿಯನ್ನು ಕೂಡ ಈ ಇಬ್ಬರು ಮದುವೆ ಆಗ್ತಾರೆ.
ಹತ್ತು ಹಲವು ಕಾರಣಗಳಿಂದ ಗಮನ ಸೆಳೆಯುತ್ತಾ ಬಂದಿರುವಂತಹ ಸುತ್ತೂರು ಜಾತ್ರಾ ಮಹೋತ್ಸವದ ಎರಡನೇ ದಿನವಾದ ಇಂದು ನಡೆದಂಥ ಸಾಮೂಹಿಕ ವಿವಾಹ ಮಹೋತ್ಸವದಲ್ಲಿ ನೂರ ಮೂವತ್ತಕ್ಕೂ ಹೆಚ್ಚು ಜೋಡಿಗಳು ಒಂದು ಸತಿಪತಿಗಳಾಗುವ ಮುಖಾಂತರ ವೈವಾಹಿಕ ಜೀವನಕ್ಕೆ ಕಾಲಿಡುವ ಮುಖಾಂತರ ವಿವಾಹ ಮಹೋತ್ಸವ ಅತ್ಯಂತ ಅದ್ಧೂರಿಯಾಗಿ ನೆರವೇರಿತು ಅಂತ ಹೇಳ್ಬೋದು.
ಮನೆ ಹೊರೆ ಆಗಬಾರ್ದು, ಒಂದು ಆದರ್ಶ ಜೀವನ ನನ್ನ ನೋಡಿ ಬೇರೆಯವರು ಕೂಡ ಪರಿಪಾಲಿಸಬೇಕು ಅನ್ನೋ ನಿಟ್ಟಿನಲ್ಲಿ ಇಂದು ಮದುವೆ ಮದುವೆ ಆಗ್ತಿರುವಂತಹ ನೂರ ಮೂವತ್ನಾಲ್ಕು ಜೋಡಿಗಳ ದನಿಯಾಗಿ ಇಬ್ಬರು ಮಾತಾಡ್ತಿದ್ದಾರೆ, ಬರಮಾಡ್ಕೊಳ್ತಾ ಇದ್ದೇನೆ.
ಯಾವುದೇ ಜಾತಿ ಧರ್ಮದ ಹಂಗು ಇಲ್ಲದೆ ಇಲ್ಲಿ ನಡೆದಂತಹ ಈ ಒಂದು ಸಾಮೂಹಿಕ ವಿವಾಹದಲ್ಲಿ ರಾಜ್ಯ ಮಾತ್ರವಲ್ಲದೆ ಹೊರ ರಾಜ್ಯಗಳಿಂದಲೂ ಬಂದಿದ್ದಂತಹ ನೂರ ಮೂವತ್ತಕ್ಕೂ ಹೆಚ್ಚು ಜೋಡಿಗಳು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು.
ನಿಮ್ಮ ಹೆಸರೇನು ಅಂತ ಹೇಳಿ. ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಕಾರ್ಯನಿರ್ವಹಿಸ್ತಿರುವಂತಹ ಚೇತನ್ ಕುಮಾರ್ ವರ, ವಧು ವಿದ್ಯಾ ಇವರಿಬ್ಬರು ತಮ್ಮ ಮನದ ಮಾತು ಜಾತ್ರಾ ಮಹೋತ್ಸವದಲ್ಲಿ ಮದುವೆ ಆಗ್ತಿರೋದು ಅವರಿಗೆ ಹೇಗೆ ಭಾಸವಾಗ್ತಿದೆ ಅಂತ ತಿಳಿಸ್ತಿದ್ದಾರೆ.
ಈ ಒಂದು ಸಂದರ್ಭದಲ್ಲಿ ಸುತ್ತೂರು ಮಠಾಧಿಪತಿಗಳಾಗಿರುವಂತಹ ಶಿವರಾತ್ರಿ ದೇಶಿಕೇಂದ್ರ ಮಹಾ ಸ್ವಾಮೀಜಿಯವರು ಸೇರಿದಂತೆ ವಿವಿಧ ಧರ್ಮಗುರುಗಳು, ಅಂದರೆ ಕ್ರೈಸ್ತ ಧರ್ಮದ ಧರ್ಮಗುರುಗಳು ಸೇರಿದಂತೆ ಸಚಿವ ರಾಮಲಿಂಗಾರೆಡ್ಡಿ ಸೇರಿದಂತೆ ಹಲವಾರು ರಾಜಕೀಯ ಧುರೀಣರು ಈ ಒಂದು ಸಾಮೂಹಿಕ ವಿವಾಹ ಮಹೋತ್ಸವಕ್ಕೆ ಸಾಕ್ಷಿಯಾದರು ಅಂತ ಹೇಳ್ಬೋದು.
ಬನ್ನಿ ಕೇಳೋಣ ಅವರ ಮಾತನ್ನ. ಚೇತನ್ ಕುಮಾರ್ ಮತ್ತು ದಿವ್ಯಾ.
ಯಾಕೆಂದರೆ ಇವತ್ತಿನ ದಿನದಲ್ಲಿ ಒಂದು ಮದುವೆಗಳನ್ನು ಮಾಡೋದು ಕೂಡ ಸಾಕಷ್ಟು ಒಂದು ರೀತಿ ಕಷ್ಟಕರವಾಗಿರುವಂಥ ಪರಿಸ್ಥಿತಿನಲ್ಲಿ ಜನ ಈಗ ಒಂದು ಸುಲಭವಾಗಿ ಅಂತಂದರೆ ಒಂದು ಸರಳ ವಿವಾಹದ ಒಂದು ಮೊರೆ ಹೋಗ್ತಾ ಇದ್ದಾರೆ. ಇದೇ ಒಂದು ಹಿನ್ನೆಲೆಯಲ್ಲಿ ಸುತ್ತೂರು ಜಾತ್ರಾ ಮಹೋತ್ಸವದಲ್ಲಿ ಪ್ರತಿ ವರ್ಷ ಈ ಒಂದು ರೀತಿ ಸಾಮೂಹಿಕ ವಿವಾಹವನ್ನು ನೆರವೇರಿಸ್ತಾ ಬರ್ತಾ ಇದ್ದು, ಇದು ಬಡ ಮತ್ತು ಮಧ್ಯಮ ವರ್ಗದವರಿಗೆ ಸಾಕಷ್ಟು ಒಂದು ರೀತಿ ಅನುಕೂಲಕರವಾಗಿ ಪರಿಣಮಿಸಿ ಅಂತ ಹೇಳ್ಬೋದು.
ಗುರುಗಳಿಗೆ ನಮಸ್ಕರಿಸ್ತಾ ಮತ್ತು ಎಲ್ಲ ಅತಿಥಿಗಳಿಗೆ ನಮಸ್ಕರಿಸ್ತಾ, ನಾವು ಚಂಪನಹಳ್ಳಿ ಚೇತನ್ ಕುಮಾರ್ ಅಂದ್ಬಿಟ್ಟು, ನಮ್ಮದು ಚಾಮರಾಜನಗರ ಜಿಲ್ಲೆ.
ಒಟ್ಟಾರೆಯಾಗಿ ಸುತ್ತೂರು ಜಾತ್ರಾ ಮಹೋತ್ಸವದ ಒಂದು ಪ್ರಮುಖ ಘಟ್ಟವೇ ಆಗಿದೆ ಅಂತ ಹೇಳ್ಬೋದು. ಯಾಕಂದರೆ ಇವತ್ತು ಮಕ್ಕಳನ್ನು ಮದುವೆ ಮಾಡೋದು ಅದರಲ್ಲೂ ಪೋಷಕರಿಗೆ ಸಾಕಷ್ಟು ಹೊರೆಯಾಗಿ ಪರಿಣಮಿಸ್ತಾ ಇರುವಂಥ ಸಂದರ್ಭದಲ್ಲಿ ಈ ರೀತಿ ಸಾಮೂಹಿಕ ವಿವಾಹ ಮಹೋತ್ಸವಗಳನ್ನು ನೆರವೇರಿಸುವ ಮುಖಾಂತರ ಸುತ್ತೂರು ಮಠ ಸಾಕಷ್ಟು ಒಂದು ರೀತಿ ಜನಪರ ಕಾರ್ಯಗಳನ್ನ ಮಾಡ್ತಾ ಅಂತ ಹೇಳ್ಬೋದು.
ನಮ್ಮ ಹೆಂಡತಿ ಹೆಸರು ವಿದ್ಯಾ, ಎರಡನೇದು ಚಾಮರಾಜನಗರ ಜಿಲ್ಲೆ. ನಾವು ಬೇರೆ ಧರ್ಮದ ಅವರ ಧರ್ಮ ಬಿಟ್ಟು, ಅವರ ಒಂದು ಪುಣ್ಯಕ್ಷೇತ್ರ ಬಿಟ್ಟು ಮದುವೆ ಆಗೋದು.
ಒಟ್ಟಾರೆಯಾಗಿ ಈ ಬಾರಿಯ ಸುತ್ತೂರು ಜಾತ್ರಾ ಮಹೋತ್ಸವದಲ್ಲಿ ನೂರ ಮೂವತ್ತಕ್ಕೂ ಹೆಚ್ಚು ಜೋಡಿಗಳು, ಅಂದರೆ ರಾಜ್ಯ ಮತ್ತು ಹೊರ ರಾಜ್ಯದ ನೂರ ಮೂವತ್ತಕ್ಕೂ ಹೆಚ್ಚು ಜೋಡಿಗಳು ದಾಂಪತ್ಯ ಜೀವನಕ್ಕೆ ಕಾಲಿಡುವ ಮುಖಾಂತರ ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾರೆ ಅಂತ ಹೇಳ್ಬೋದು.
ನಾವು ನಮ್ಮದು ಯಾಕೆ ಪುಣ್ಯಕ್ಷೇತ್ರದಲ್ಲಿ ಮದುವೆ ಮಾಡಬಾರ್ದು, ಯಾಕೆ ಆಡಂಬರಕ್ಕೆ ಮದುವೆ ಆಗಬೇಕು? ನಾವು ನಮ್ಮ ಪುಣ್ಯಕ್ಷೇತ್ರದಲ್ಲಿ ಇಷ್ಟೊಂದು ಗುರುಗಳನ್ನು ಸೇರಿಸಿ, ಎಲ್ಲ ಪರಮ ಗುರುತುಲ್ಯರುಗಳನ್ನು ಸೇರಿಸಿ ಯಾವುದೇ ಕಾರಣಕ್ಕೂ.
ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, ಮೈಸೂರು.